ವೀರಮರಣ ಹೊಂದಿದ ಸೈನಿಕನಿಗೆ ಭಾವಪೂರ್ಣ ಶ್ರದ್ಧಾಂಜಲಿ. ನಾಗಾಲ್ಯಾಂಡಿನ ಆಸಾಂ ರೈಫಲ್ಸ್ನ ನಂಬರ್ ನಲವತ್ತೊಂದು ಬಟಾಲಿಯನ್ನಲ್ಲಿ ಸೇವೆ ಸಲ್ಲಿಸುತ್ತಿದ್ದ ಬೆಳಗಾವಿ ತಾಲೂಕಿನ ನಿಂಗನಹಟ್ಟಿ ಗ್ರಾಮದ ಸೈನಿಕ ಮಂಗಳವಾರ ಬೆಳಗ್ಗೆ ರವಿ ಯಲ್ಲಪ್ಪ ತಳವಾರ್ ಪ್ರಯಾಣಿಸುತ್ತಿದ್ದ ವಾಹನ ನಾಗಾಲ್ಯಾಂಡಿನ ಘಾಟ್ ವಿಭಾಗದಲ್ಲಿ ಆಳವಾದ ಕಂದಕಕ್ಕೆ ಬಿದ್ದು ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದರು ಎಂದು ಮಂಗಳವಾರ ಏಳು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ರಕ್ಷಣಾ ಅಧಿಕಾರಿಗಳಿಂದ ಮಾಹಿತಿ ಸಿಕ್ಕಿದೆ ಎಂದು ತಿಳಿಸಿದರು. ಹದಿನಾರು ವರ್ಷಗಳ ಕಾಲ ಸೇವೆಯಲ್ಲಿ ಸೇವೆ ಎರಡು ವರ್ಷಗಳಲ್ಲಿ ನಿವೃತ್ತರಾಗುವ ನಿರೀಕ್ಷೆ ಇತ್ತು. ಮೃತ ಸೈನಿಕನಿಗೆ ಪತ್ನಿ ಶೀತಲ್ ತಳವಾರ್, ಹನ್ನೊಂದು ವರ್ಷದ ಮಗಳು, ಹತ್ತು ವರ್ಷದ ಮಗನಿದ್ದು ಅಪಾರ ಬಂಧು ಬಳಗವನ್ನು ಬಿಟ್ಟು ಅಗಲಿದ್ದಾರೆ. ಅವರ ಮೃತದೇಹ ನಾಲ್ಕು ದಿನಗಳ ಬಳಿಕ ಇವತ್ತು ಸ್ವಗ್ರಾಮಕ್ಕೆ ಸರ್ಕಾರಿ ಗೌರವದೊಂದಿಗೆ ತೆಗೆದುಕೊಂಡು ಬಂದಿದ್ದು, ಗೊಡಕೆನಹಟ್ಟಿ ಗ್ರಾಮಸ್ಥರು, ಹಂದಿಗನೂರು ಗ್ರಾಮಸ್ಥರು, ನಾಗೇಶ್ ಬಾವುಕ್ ನಾಯ್ಕ್ ಗ್ರಾಮ ಪಂಚಾಯತ್ ಸದಸ್ಯರು, ಚಿನ್ನಪ್ಪ ಭರ್ಮಾ ನಾಯ್ಕ್ ಕೆಇಬಿ ಕಾಕ್ತಿ ವಲಯ ಸದಸ್ಯರು, ಸುರೇಶ್ ದಾದು ಜಾಧವ್ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಹಾಲಿ ಗ್ರಾಮ ಪಂಚಾಯತ್ ಸದಸ್ಯರು, ಜ್ಯೋತಿಬಾ ತವನೋಜಿ ಗ್ರಾಮ ಪಂಚಾಯತ್ ಸದಸ್ಯರು, ಲಗಮಾ ಕಲ್ಲಪ್ಪ ಸನದಿ ವಾಲ್ಮೀಕಿ ಸಮಾಜ ಕಾರ್ಯದರ್ಶಿ, ನಿಂಗಪ್ಪ ದುರ್ಗಪ್ಪ ನಾಯ್ಕ್ ಮಾಜಿ ತಾಲೂಕಾ ಪಂಚಾಯತ್ ಸದಸ್ಯರು, ವೀರಪ್ಪ ಮಾರುತಿ ನಾಯ್ಕ್, ನಿಂಗಪ್ಪ ಕಲ್ಲಪ್ಪ ನಾಯ್ಕ್ ಹಾಗೂ ಅಪಾರ ಬಂಧು ಬಳಗ ಭಾಗಿಯಾಗಿದ್ದರು. ಈ ದುಃಖದಲ್ಲಿ ವೀರ ಅಮರ ಜೈ ಹೋ ಅಂತ ಘೋಷಣೆಯನ್ನು ಕೂಗಿದರು. ಭಾವಪೂರ್ಣ ಶ್ರದ್ಧಾಂಜಲಿಯೊಂದಿಗೆ ಮೃತರ ಒಂದು ಗ್ರಾಮದಲ್ಲಿ ಶಾಲಾ ಮಕ್ಕಳೊಂದಿಗೆ ಎಲ್ಲ ಕಾರ್ಯಕ್ರಮ ನಡೆಯಿತು. ವರದಿ ಶಶಿ ಸ್ವಾನ್ನವರು.